ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾನು ಥಂಬ್ನೇಲ್ ಅಲ್ಲಿ ನೋಡಿರ್ತೀರಾ, basic online class second batch ನ ಏಪ್ರಿಲ್ 17ನೇ ತಾರೀಕಿಂದ ಓಪನ್ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದು 2 ಡೇಸ್ ಇದೆ ಅಷ್ಟೇ. ಸೊ ಸುಮಾರು ಜನ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ಆದ್ರೂ ಇನ್ನಷ್ಟು ಸುಮಾರು ಜನದ್ದು ಕಮೆಂಟ್ ಬಾಕ್ಸ್ ಅಲ್ಲಿ ಬರ್ತಾ ಇದೆ ಯೂಟ್ಯೂಬ್ ಚಾನಲ್ ಅಲ್ಲಿ, ನಮ್ಗೆ ಅದು ಹೇಳ್ಕೊಡ್ತೀರಾ ಇದು ಹೇಳ್ಕೊಡ್ತೀರಾ ಎಲ್ಲ ಅಂತ. ಸೊ ಹಂಗಾಗಿ ಕ್ಲಾರಿಟಿ ಕೊಡೋಕ್ಕೋಸ್ಕರ ಏನಂತಂದ್ರೆ ನಾವ್ ಏನು ಕಲ್ಸ್ಕೊಡ್ತೀವಿ ಅಂತ ಫಸ್ಟೇ ನಿಮ್ಗೆ ಕ್ಲಾರಿಟಿ ಕೊಟ್ಟು ಆಮೇಲೆ ನೀವು ಜಾಯ್ನ್ ಆಗೋದ್ರಿಂದ ಬಹಳ ಒಳ್ಳೇದು. ಕೆಲವ್ರಿಗೆ ನಾನೀಗಾಗಲೇ ಆನ್ಲೈನ್ ಕ್ಲಾಸ್, ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನು ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಆದ್ರೂ ಕೆಲವರು ಇನ್ನೊಂದಷ್ಟು ಕ್ವಶನ್ ಕೇಳ್ತಾ ಇದ್ದೀರಾ. ಸೊ ಹಂಗಾಗಿ ಈ ವಿಡಿಯೋ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ನಾನು ಏನೇನೆಲ್ಲ ಹೇಳ್ಕೊಡ್ತೀನಿ, ನೀವು ಏನೇನೆಲ್ಲ ಕಲಿಬೋದು, ಯಾವ ರೀತಿ ಕಲಿಬೋದು ಸೊ ಅನ್ನೋದನ್ನ ನಾನು ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ನನ್ನ ಚಾನಲ್ಗೆ ಹೊಸದಾಗಿ ಯಾರಾದ್ರೂ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಅಲ್ಲಿ ನಿಮಗೆ ಒಳ್ಳೊಳ್ಳೆ ಟಾಪಿಕ್ ಬಗ್ಗೆ ಹೇಗೆ ಕಟಿಂಗ್, ಸ್ಟಿಚಿಂಗ್ ಅದೆಲ್ಲ ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಕ್ಲಾಸ್, ಆನ್ಲೈನ್ ಕ್ಲಾಸ್. ಸೊ ಈ online basic online class. So basic online class ಅಂದ್ರೆ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಏನೂ ಗೊತ್ತಿರಲ್ವಲ್ಲ ಅಂದ್ರೆ ಆನ್ಲೈನ್ ಟೈಲರಿಂಗ್ ಬಗ್ಗೆ ಏನು ಗೊತ್ತಿಲ್ದಿರೋರು ಕೂಡ ಈ ಕ್ಲಾಸಿಗೆ ಸೇರ್ಕೊಳ್ಬೋದು. ಸೊ ಏನಕ್ಕಂದ್ರೆ ನಾನು ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇರೋದೇ ಇಂಟ್ರೊಡಕ್ಷನ್ ಇಂದ. ಫಸ್ಟ್ ಈ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಫಸ್ಟ್ ಕ್ಲಾಸ್ ಬಂದೆ ಇಂಟ್ರೊಡಕ್ಷನ್. ಇಂಟ್ರೊಡಕ್ಷನ್ ಕ್ಲಾಸ್ ಅಲ್ಲಿ ನಿಮ್ಗೆ ಟೇಪ್ ಹಾಗೆ ಟೇಪ್ ಮತ್ತೆ scale, so tailoring materials. So tailoring materials ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀನಿ. ಟೈಲರಿಂಗ್ ಮಟೀರಿಯಲ್ಸ್ ತಗೊಂಡ್ರೆ ನೀವು ಬೇಕಾದಷ್ಟು ತಗೊಳ್ಬೋದು, ಬಟ್ ನಮ್ಗೆ ಯಾವ್ದು ಅನುಕೂಲ, ಸೊ ಎಷ್ಟು ತಗೊಂಡ್ರೆ ಸಾಕು. ಇವಾಗ ಟೈಲರಿಂಗ್ ಮಟೀರಿಯಲ್ಸ್ ಇದೆ ಮಾರ್ಕೆಟ್ ಅಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ತಗೊಂಬಂದ್ ಇಟ್ಕೊಳ್ಳೋದ, ಸೊ ಎಷ್ಟು ಯೂಸ್ ಆಗುತ್ತೆ ಕಡಿಮೆ ಖರ್ಚಲ್ಲಿ ನಾವು ಕಡಿಮೆ ದುಡ್ಡಲ್ಲಿ ನಾವು ಟೈಲರಿಂಗ್ ನ ಹೇಗೆ ಇನ್ಸ್ಟ್ರೂಮೆಂಟ್ಸ್ ನ ತಗೊಂಡು ನಾವು ಯೂಸ್ ಮಾಡ್ಕೊಳ್ಳೋದು. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಫಸ್ಟ್ ಕ್ಲಾಸ್ ಅಲ್ಲಿ ಸಿಕ್ಕತ್ತೆ. ಸೊ ಅದಾದ್ಮೇಲೆ ಮಷಿನ್ ಪ್ರಾಕ್ಟೀಸ್ ಒಂದು 2-3 ಕ್ಲಾಸ್ ಆಗುತ್ತೆ. ಸೊ ಫಸ್ಟ್ ಬ್ಯಾಚ್ ಅಲ್ಲಿ ನಾನು 2-3 ಕ್ಲಾಸ್ ಕೊಟ್ಟಿದ್ದೀನಿ. ಸೊ ವೆರೈಟಿ ವೆರೈಟಿನಲ್ಲಿ ಏನಕ್ಕಂದ್ರೆ ಮಷಿನ್ ಪ್ರಾಕ್ಟೀಸ್ ಅಂದ್ರೆ ಬರೀ ತುಳಿಯೋದಷ್ಟೇ ಅಲ್ಲ, ತುಳಿಯೋದು ಹೇಗೆ, ಮಷಿನ್ ಬಗ್ಗೆ ಡೀಟೇಲ್ಸ್, ಹಾಗೆ ನಿಮ್ಗೆ ಪ್ರಾಕ್ಟೀಸ್ ಮಾಡೋದು, ಏನು ಗೊತ್ತಿಲ್ದಿರೋರ್ಗೆ ಯಾವ ರೀತಿ ಮಷಿನ್ ಅಲ್ಲಿ ನಾವು ಪ್ರಾಕ್ಟೀಸ್ ಮಾಡೋದು, ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರೆ ನಮ್ಗೆ ಕೈಯಲ್ಲಿ ಫಿನಿಶಿಂಗ್ ಅನ್ನೋದು ಬರುತ್ತೆ ಅನ್ನೋದನ್ನ ಈ ಮಷಿನ್ ಪ್ರಾಕ್ಟೀಸ್ ಅನ್ನೋದ್ರಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ. ಸೊ ಇದ್ರಲ್ಲಿ ನೋಡಿ ನೀವು ಗಮನಿಸಬೇಕಾಗಿರೋದು ವಿತ್ ನೋಟ್ಸ್.
With notes. ಏನಕ್ಕೆ ನಾನು ಅದಕ್ಕೆ ನೋಟ್ಸ್ ಕೊಡ್ತಾ ಇದ್ದೀನಿ ಅಂತಂದ್ರೆ, ಸೊ ನಾನು ಬರೀ ನನ್ನ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡು ಕಲ್ತ್ಬಿಟ್ಟು ಒಂದ್ 6 ತಿಂಗಳು ನೀವು ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಬಿಟ್ಬಿಟ್ಟು ಆ ದುಡ್ಡು ಲಾಸ್ ಮಾಡ್ಕೊಳ್ಳಿ ಅನ್ನೋದು ನನ್ನ ಉದ್ದೇಶ ಅಲ್ಲ. ಕಲ್ತ್ಕೊಂಡು ನೀವು ಅದನ್ನ ಲೈಫಲ್ಲಿ ಅಳವಡಿಸ್ಕೊಂಡು ಹಾಗೆ ನೀವು ಇನ್ನೊಂದು 4 ಜನಕ್ಕೆ ಕ್ಲಾಸ್ ಮಾಡಬೇಕು. ಸೊ ನೀವು ಈಗ ನನ್ನ ಹತ್ರ ಕಲ್ತ್ಕೊಂಡು ನೀವು ಒಂದು 6 ತಿಂಗಳು ವರ್ಷ ನೀವು ಎಕ್ಸ್ಪೀರಿಯನ್ಸ್ ಆದ್ಮೇಲೆ ನಿಮ್ಗೊಂದಷ್ಟು ನಾಲೆಡ್ಜ್ ಬಂದಿರುತ್ತೆ. ಸೊ ನಾವೇನೇ ಹೇಳ್ಕೊಡೋದಕ್ಕಿಂತ ನೀವು ಪ್ರಾಕ್ಟೀಸ್ ಮಾಡೋದ್ರ ಮೇಲೆ ನಿಮ್ಗೆ ನಾಲೆಡ್ಜ್ ಜಾಸ್ತಿ ಬೆಳೆಯುತ್ತೆ. ಇದು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು. ಸೊ ಹಂಗಾಗಿ ಆ ಮಷಿನ್ ಪ್ರಾಕ್ಟೀಸ್ಗೆ ವಿತ್ ನೋಟ್ಸ್ ಕೊಟ್ಟು ನಾನು ಅದನ್ನ ರೆಡಿ ಮಾಡಿಸ್ತಾ ಇದ್ದೀನಿ ಫಸ್ಟ್ ಬ್ಯಾಚ್ ಅವರಿಗೆ. ಏನಕ್ಕೆ ಅಂತಂದ್ರೆ ಅವರು ಒಂದ್ ವರ್ಷ ಅವ್ರ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಅವರು ಒಂದ್ 4 ಜನಕ್ಕೆ ಕ್ಲಾಸ್ ಮಾಡಿದ್ರೆ ಆ ಅಮೌಂಟ್ ಅವರಿಗೆ ವಾಪಸ್ ಬರುತ್ತೆ. ಹಾಗೆ ಅವರು ಒಂದು ಟ್ರೈನಿಂಗ್ ಕ್ಲಾಸ್ ಅನ್ನೋದನ್ನ ಶುರು ಮಾಡ್ಬೇಕು. ಸೊ ನೋಟ್ಸ್ ಅನ್ನೋದಿದ್ರೆ ಅವ್ರು ಯಾವಾಗ ಬೇಕಾದ್ರೂ ಶುರು ಮಾಡ್ಬೋದು. ಏನಕ್ಕೆ ಅಂತಂದ್ರೆ ಇವಾಗ ನನ್ಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ, ಏನೇ ಕೇಳಿದ್ರು ಹೇಳೋ ಕೆಪಾಸಿಟಿ ಇದೆ. ಬಟ್ ಕಲ್ತಿದ ತಕ್ಷಣ ಏನೇ ಕೇಳಿದ್ರು ಹೇಳೋ ಕೆಪಾಸಿಟಿ ಬರಲ್ಲ, ನನಗಂತಲ್ಲ ಯಾರಿಗೂ ಬರಲ್ಲ. ಏನಕ್ಕೆ ಎಕ್ಸ್ಪೀರಿಯನ್ಸ್ ಆಗ್ಬೇಕು. ಎಕ್ಸ್ಪೀರಿಯನ್ಸ್ ಆದಾಗ ಒಂದು ತಪ್ಪು ಒಂದು ಸರಿ ಇದು ಮಾಡಿದಾಗ ನಿಮ್ಗೆ ತಲೆಗೋಗುತ್ತೆ ನೀಟಾಗಿ. ಸೊ ನೀವು ನನ್ನ ಹತ್ರ ಯಾರು ಕಲ್ತಿರ್ತೀರ ಅವ್ರು ಟ್ರೈನಿಂಗ್ ಕ್ಲಾಸ್ ಮಾಡುವಾಗ ಅವ್ರು ಒದ್ದಾಡೋದ್ ಬೇಡ ಅಂತ ಹೇಳ್ಬಿಟ್ಟು ನಾನು ಅದಕ್ಕೂ ವಿತ್ ನೋಟ್ಸ್ ಕೊಟ್ಟಿದ್ದೀನಿ. ಟ್ರೈನಿಂಗ್ ಕ್ಲಾಸ್ ಮಷಿನ್ ಪ್ರಾಕ್ಟೀಸ್ಗೆ ನಾನು ನೋಟ್ಸ್ ಕೊಟ್ಟಿದ್ದೀನಿ. ಸೊ ಅದಾದ್ಮೇಲೆ ಸಿಮ್ಮಿನಲ್ಲಿ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು. ಸೊ ನಾನು ಒಂದು ಬಾಡಿ ಮೆಷರ್ಮೆಂಟ್ ಕೊಟ್ಬಿಟ್ಟು ನಾನು ಮಾಡಿಸ್ತಾ ಇಲ್ಲ. ಅವ್ರ ಬಾಡಿ ಮೆಷರ್ಮೆಂಟ್ ಅವರೇ ತೆಗಿಬೇಕು. ಆ ಬಾಡಿ ಮೆಷರ್ಮೆಂಟ್ ಅವ್ರನ್ನ ಸ್ಕೆಚ್ ಹಾಕಿ ಅವ್ರು ಡ್ರಾಫ್ಟಿಂಗ್ ಮಾಡೋದು ತೋರಿಸ್ತೀನಿ. ನಾನು ನನ್ನ ಬಾಡಿ ಮೆಷರ್ಮೆಂಟ್ ಅಲ್ಲಿ ತೋರಿಸಿದ್ರೆ ಅವ್ರು ಅವ್ರ ಬಾಡಿ ಮೆಷರ್ಮೆಂಟ್ ಅಲ್ಲಿ ಅಥವಾ ಅವ್ರಿಗೆ ಬೇಕಾಗಿರುವ ಬಾಡಿ ಮೆಷರ್ಮೆಂಟ್ ಅಲ್ಲಿ ಅವ್ರು ಡ್ರಾಫ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು. ಸೊ ಆ ರೀತಿ ಪ್ಲಾನು. ಈ ಸಿಮ್ಮಿಗೂ ಕೂಡ ಅಷ್ಟೇ ನೋಟ್ಸ್ ಇದೆ, paper cutting, drafting, stitching, so full notes clear ಆಗಿದೆ. ಸೊ ಸೇಮ್ ಇದೆ ಸಿಮ್ಮಿ ಸ್ಮಾಲ್ ಸೈಜ್ ಬ್ಲೌಸ್. ಸಿಮ್ಮಿನಲ್ಲಿ ನಿಮ್ಗೆ ಆರ್ಮೋಲ್, ಶೋಲ್ಡರ್ ಇದ್ರ ಬಗ್ಗೆ ಎಲ್ಲ ನಾಲೆಡ್ಜ್ ಬಂದಿರುತ್ತೆ. ಸೊ ಅದಾದ್ಮೇಲೆ ನಾವು ನೆಕ್ಸ್ಟ್ ಯಾವ್ದಕ್ಕೆ ಹೋಗ್ಬೇಕು, small size blouse. Small size blouse ಅಂದ್ರೆ ಮಕ್ಳಿಗೆ ಸಿಂಗಲ್ ಡಾಟ್ ಇಟ್ಟು ಬ್ಲೌಸ್ ಹೊಲಿತೀವಲ್ಲ, ಇವಾಗ ಬೆಲ್ಟ್ ಲಂಗದ ಮೇಲೆ ಮಕ್ಳಿಗೆ ಒಂದು ಬ್ಲೌಸ್ ಹೊಲಿತೀವಿ ಸಿಂಗಲ್ ಡಾಟ್ ಇಟ್ಟು. ಸೊ ಆ ಬ್ಲೌಸ್ ಬರುತ್ತೆ. ಸೊ ಇಲ್ಲಿ ನಿಮ್ಗೆ ಆರ್ಮೋಲ್, ರೌಂಡ್ ಹಾಗೆ ಸ್ಲೀವ್ ಇದ್ರ ಬಗ್ಗೆ ಎಲ್ಲ ನಾಲೆಡ್ಜ್ ಸಿಕ್ಬಿಡುತ್ತೆ. ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಡ್ರಾಫ್ಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಪೇಪರ್ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಪ್ರಾಕ್ಟೀಸ್ ಅನ್ನೋದಿರುತ್ತೆ. ಸೊ ಅದಾದ್ಮೇಲೆ ಟಾಪ್ ಪಾರ್ಟ್ ಅಲ್ಲಿ ನಿಮ್ಗೆ ಏನೇನ್ ಬೇಕು, ನಮ್ಗೆ ಆರ್ಮೋಲ್, ಶೋಲ್ಡರ್ ಮತ್ತೆ ಚೆಸ್ಟ್, ಇದು ಅಪ್ಪರ್ ಚೆಸ್ಟ್, ಇದ್ರ ಬಗ್ಗೆ ಎಲ್ಲ ಫುಲ್ ಡೀಟೇಲ್ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಇಷ್ಟ ಇಲ್ಲಿಗೆ ಬರೋಷ್ಟೊತ್ತಿಗೆ ಫುಲ್ ಬಾಡಿ ಟಾಪ್ ಪಾರ್ಟ್ ಏನಿದೆ ಅದ್ರ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ 6 ಪೀಸ್ ಪೆಟಿಕೋಟ್. ಸೊ ಇಲ್ಲಿ ನೀವು ಬಾಟಮ್ ಪಾರ್ಟ್ ಬಗ್ಗೆ ನಿಮ್ಗೊಂದಷ್ಟು ಮಾಹಿತಿ ಸಿಗುತ್ತೆ. ಇಲ್ಲೂ ನಿಮ್ ನೋಟ್ ಸಿಗುತ್ತೆ, ಇಲ್ಲೂ ನಿಮ್ಗೆ ಡ್ರಾಫ್ಟಿಂಗ್ ಸಿಗುತ್ತೆ, ಇಲ್ಲೂ ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಪ್ರತಿಯೊಂದಕ್ಕೂ ಇರುತ್ತೆ. ಸೊ ಅದಾದ್ಮೇಲೆ baby frock, umbrella frock. Baby frock ಮಕ್ಕಳದು ಫ್ರಾಕ್, ಮಕ್ಕಳದೇ ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ರೆ ಮಕ್ಕಳದ ಬಗ್ಗೆ ಕೆಲವರಿಗೆ ಡೌಟ್ಸ್ ಇದೆ. ಸೊ ಅದು ಬಾಡಿ ಮೆಷರ್ಮೆಂಟ್ ಹೇಗೆ ತೆಗಿಯೋದು ಅಂತ ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ. ಹಾಗೆ ನಾನು ಯಾವ್ದೋ ಒಂದು ಮಗುನ್ ಕರೆದು ಬಾಡಿ ಮೆಷರ್ಮೆಂಟ್ ತೆಗೆದು ಒಂದು ಫ್ರಾಕ್ ಹೊಲಿಯೋದು ಏನು ದೊಡ್ಡ ವಿಷಯ ಅಲ್ಲ. ಬಟ್ ಯಾರು ಸೇರ್ಕೊಳ್ತೀರಾ, ನೀವು ನಿಮ್ಮ ಸುತ್ತಮುತ್ತ ಇರೋ ಮಕ್ಕಳು ಅಥವಾ ನಿಮ್ಮ ಮಕ್ಕಳು, ಅವ್ರ ಬಾಡಿ ಮೆಷರ್ಮೆಂಟ್ ನ ನೀವೇ ತೆಗಿಬೇಕು. ಸೊ ಆ ರೀತಿ ನಾನು ನಿಮ್ಗೆ ಟ್ರೈನ್ ಅಪ್ ಮಾಡ್ತೀನಿ. ಹಾಗೆ ಫ್ರಾಕ್ ನ ಸ್ಟಿಚ್ ಮಾಡೋದು ಹೇಳ್ಕೊಡ್ತೀನಿ. ಇಲ್ಲಿ ಫ್ರಿಲ್ ಫ್ರಾಕ್, ಅಂಬ್ರಲಾ ಫ್ರಾಕ್ ಅಷ್ಟೇ, ತುಂಬಾ ಡಿಸೈನ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ಸೊ ನೆಕ್ಸ್ಟ್ ಅದಾದ್ಮೇಲೆ ಬೆಲ್ಟ್ ಲಂಗ. ಬೆಲ್ಟ್ ಲಂಗ ಅಂದ್ರೆ ಇವಾಗ ನಾನು ಇಲ್ಲಿ ಸ್ಮಾಲ್ ಸೈಜ್ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಲ್ಲ, ಸೊ ಮಕ್ಕಳಿಗೆ ಲಂಗ ಬ್ಲೌಸ್ ಹೊಲಿಸ್ತೀರಲ್ಲ, ಬೆಲ್ಟ್ ಲಂಗ. ಈಗ ಅದನ್ನ ಲೆಹಂಗಾ ಅಂತ ಕನ್ವರ್ಟ್ ಮಾಡಿದ್ದೆ. ಅದು ಬಂದು ಬೆಲ್ಟ್ ಲಂಗ, ನಮ್ಮ ಕನ್ನಡದಲ್ಲಿ ಬೆಲ್ಟ್ ಲಂಗ ಅಂತ ಹೇಳ್ತೀವಿ. ಸೊ ಆ ಲಂಗ, ಸೊ ಅದ್ರ ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಡ್ರಾಫ್ಟಿಂಗ್ ಇರುತ್ತೆ, ಪ್ರತಿಯೊಂದು ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದೀನಿ. ಫಸ್ಟ್ ಬ್ಯಾಚ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಆಮೇಲೆ ನೆಕ್ಸ್ಟ್ ಒಂದು ಡ್ರೆಸ್ ಮೆಟೀರಿಯಲ್ ತಗೊಂಡ್ರೆ ನೀವು ಅದರಲ್ಲಿ ಚೂಡಿದಾರ ಟಾಪ್, ಸೊ ಅದರಲ್ಲೂ ಅಷ್ಟೇ ಫುಲ್ ನೋಟ್ಸ್, ನಿಮ್ಗೆ ಲೂಸಿಂಗ್ ಎಷ್ಟು ಇಟ್ಕೊಳ್ಬೇಕು, ಯಾವ ರೀತಿ ಬಾಡಿ ಮೆಷರ್ಮೆಂಟ್ ತಗೊಳ್ಬೇಕು, ಯಾವ ರೀತಿ ನಾವು ಸ್ಕೆಚ್ ಹಾಕೊಳ್ಬೇಕು, ಯಾವ ರೀತಿ ಯಾವುದೇ ಮೆಷರ್ಮೆಂಟ್ ಕೊಟ್ಟರು ಯಾವ ರೀತಿ ನಾವು ಅದನ್ನ ಕಟಿಂಗ್ ಮಾಡ್ಕೋಬೇಕು ಅನ್ನೋ ಐಡಿಯಾನ ನಾನು ಅಲ್ಲಿ ಪ್ರಾಕ್ಟೀಸ್ ಮಾಡಿಸ್ತೀನಿ. ಸೊ ಅದಾದ್ಮೇಲೆ ಪಂಜಾಬಿ ಪ್ಯಾಂಟ್ ಅಥವಾ ಈ ಡ್ರೆಸ್ ಮೆಟೀರಿಯಲ್ ಏನ್ ಪ್ಯಾಂಟ್ ಪೀಸ್ ಅಂತ ಕೊಡ್ತಾರೆ, ಸೊ ಅದಕ್ಕೆ ಪಂಜಾಬಿ ಪ್ಯಾಂಟ್ ಅಥವಾ ಫ್ರಿಲ್ ಪ್ಯಾಂಟ್, ಬೇರೆ ಪ್ಯಾಂಟ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ಏನಕ್ಕೆ ಇದು ಬೇಸಿಕ್ ಆನ್ಲೈನ್ ಕೋರ್ಸ್ ಬಂದು. ಸೊ ಅಡ್ವಾನ್ಸ್ ಮತ್ತೆ ಇಂಟರ್ಮೀಡಿಯೇಟ್ ಅಡ್ವಾನ್ಸ್ ಅಂತ ಇನ್ನು 2 ಕ್ಲಾಸ್ ಇದೆ. ಸೊ ಅದನ್ನ ಈ ಬೇಸಿಕ್ ಆನ್ಲೈನ್ ಕ್ಲಾಸ್ ಏನಿದೆ ಇದು ಮುಗಿದ್ಮೇಲೆ ನಾನು ಅದನ್ನ ಕಂಟಿನ್ಯೂ ಮಾಡ್ತೀನಿ. ಈ ಕ್ಲಾಸ್ ಮುಗಿದ್ಮೇಲೆ ಅದನ್ನ ಬೇರೆ ಕ್ಲಾಸ್ ತರ ನಾನು ಓಪನ್ ಮಾಡ್ತೀನಿ. ಸೊ ಅಲ್ಲಿ ನಿಮ್ಗೆ ವೆರೈಟಿ ಡಿಸೈನ್ಸ್ ಆಫ್ ಹೇಳ್ಕೊಡ್ತೀನಿ. ಇಲ್ಲಿ ಏನಕ್ಕೆ ಆಡ್ ಮಾಡ್ತಾ ಇಲ್ಲ ಅಂತ ಅಂದ್ರೆ, ಬೇಸಿಕ್ ಅಂದ್ರೆ ಏನು ಗೊತ್ತಿಲ್ದಿರೋರು ಸೇರ್ಕೊಳ್ತಾರೆ. ಇವಾಗ ನೋಡಿ, ನನ್ನ ಫಸ್ಟ್ ಬ್ಯಾಚ್ ಅಲ್ಲಿ ಶಾಪ್ ಇಟ್ಟಿರೋರು ಸೇರ್ಕೊಂಡಿದ್ದಾರೆ. ಸೊ ಅವ್ರ ಫಸ್ಟ್ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಎಲ್ಲ ಕ್ಲಾರಿಟಿ ಕೊಟ್ಟಿದ್ದೆ. ಆ ವಿಡಿಯೋ ನೋಡಿ ಅವರು ಅವ್ರಿಗೆ ಓಕೆ ಆಗಿ ಶಾಪ್ ಇಟ್ಟು ಬ್ಲೌಸ್ ಸ್ಟಿಚ್ ಮಾಡಿ ಬೇರೆಯವ್ರಿಗೆ ಕೊಡ್ತಿರೋರು ಈ ಬೇಸಿಕ್ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ. ಅವ್ರ ಜೊತೆಗೆ ಏನು ಗೊತ್ತಿದ್ದಿರೋರು ಕೂಡ ಸೇರ್ಕೊಂಡಿದ್ದಾರೆ. ಪ್ರಾಕ್ಟೀಸ್ ಮಾಡಿ ನನ್ಗೆ ವಾಟ್ಸ್ಆಪ್ ಮಾಡ್ತಿದ್ದಾರೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ಹಂಗಾಗಿ ಈ ಬೇಸಿಕ್ ಆನ್ಲೈನ್ ಕೋರ್ಸ್ ಅಲ್ಲಿ ನಾನು ಡಿಸೈನ್ಸ್ ಎಲ್ಲ ಯಾವುದು ಇನ್ಕ್ಲೂಡ್ ಮಾಡ್ತಾ ಇಲ್ಲ. ಇಲ್ಲಿ ಏನ್ ಕೊಟ್ಟಿದ್ದೀನಿ ಸೊ ಅದಷ್ಟು ನಾನು ಕಂಪ್ಲೀಟ್ ಮಾಡ್ಕೊಡ್ತೀನಿ with notes, with body measurement ತೆಗೆಯೋದು ಹೇಗೆ, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ತೆಗೆಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಪ್ರತಿಯೊಂದಕ್ಕೂ ಡ್ರಾಫ್ಟಿಂಗ್ ಇದೆ, ಪ್ರತಿಯೊಂದಕ್ಕೂ ನೋಟ್ಸ್ ಇದೆ. ಸೊ ಅದಾದ್ಮೇಲೆ ಪಂಜಾಬಿ ಪ್ಯಾಂಟ್ ಆದ್ಮೇಲೆ ಸ್ಯಾರಿ ಬ್ಲೌಸ್. ಸ್ಯಾರಿ ಬ್ಲೌಸ್ ಬಂದು ಟಫ್ ಇರುತ್ತೆ. ಸೊ ಅದ್ರ ಬಗ್ಗೆ ತುಂಬಾ ಹೇಳ್ಕೊಡೋದಿರುತ್ತೆ. ಮತ್ತೆ ಇಲ್ಲೆಲ್ಲ ನೀವು armhole, shoulder, armhole length, chest, upper chest, waist round ಇದೆಲ್ಲ ನೀವು ಇಲ್ಲಿ ಕಲ್ತಿರ್ತೀರಾ. ಇಲ್ಲೆಲ್ಲ ಕಲ್ತು ಏನು ಗೊತ್ತಿಲ್ದಿರೋರು ಗೊತ್ತಿರೋರ್ಗು ಕೂಡ ಬಹಳಷ್ಟು ತಿಳಿಯೋದಿದೆ ಇದ್ರಲ್ಲಿ. ಇಲ್ಲೆಲ್ಲ ಇಲ್ಲಿ ಕಲ್ತಾಗ ಈ ಸ್ಯಾರಿ ಬ್ಲೌಸ್ ಅನ್ನೋದು ನಿಮ್ಗೆ ಈಸಿ ಆಗ್ಬಿಡುತ್ತೆ. ಸೊ ನಾನಲ್ಲಿ ಸ್ಯಾರಿ ಬ್ಲೌಸ್ ಒಂದು ಬ್ಲೌಸ್ ನ ನಾನು ನಿಮ್ಗೆ ಕಟಿಂಗ್ ಸ್ಟಿಚಿಂಗ್ ಎರಡು ನಾನು ಹೇಳ್ಕೊಡ್ತೀನಿ. ಏನ್ ಪ್ರಾಬ್ಲಮ್ ಇದ್ರೆ ನಾನು ಸಾಲ್ವ್ ಕೂಡ ಮಾಡಿಸ್ತೀನಿ, ನಿಮ್ಗೆ ಐಡಿಯಾ ಕೂಡ ಕೊಡ್ತೀನಿ. ಅದಾದ್ಮೇಲೆ ನಾವು D plus to deep neck, D plus blouse ಇಂದ ಕಡಿಮೆ ಡೀಪ್ ನೆಕ್, D+ blouse ಇಂದ ಹೆವಿ ಡೀಪ್ ನೆಕ್ ಬ್ಲೌಸ್ ವರೆಗೂ ನಾವು ಶೋಲ್ಡರ್ನ ಯಾವ ರೀತಿ ಇಟ್ಕೊಳ್ಬೇಕು, ಯಾವ ರೀತಿ ಎಕ್ಸಾಕ್ಟ್ ಶೋಲ್ಡರ್ ಇಟ್ಕೊಬೇಕು, ಯಾವ ರೀತಿ ಮೈನಸ್ ಮಾಡ್ಕೊಬೇಕು ಅನ್ನೋ ಒಂದು ಕಂಪ್ಲೀಟ್ ಚಾರ್ಟ್ ಕೊಟ್ಬಿಡ್ತೀನಿ ನಾನು ನಿಮ್ಗೆ. ಸೊ ಅದನ್ನ ಇಟ್ಕೊಂಡು ನೀವು ನಿಮ್ಮ ಏನ್ ಶಾಪ್ ಓಪನ್ ಮಾಡ್ತೀರಾ, ಏನ್ ಆಲ್ರೆಡಿ ಶಾಪ್ ಓಪನ್ ಮಾಡಿದೀರಾ, ಸೊ ಅದನ್ನೆಲ್ಲ ನೀವು ಆ ಚಾರ್ಟ್ ಇಟ್ಕೊಂಡು ನೀವು ಆರಾಮ್ಸೆ ನಿಮ್ಮ ನಾರ್ಮಲ್ ಬ್ಲೌಸಸ್ ಏನಿದೆ ಅದನ್ನೆಲ್ಲ ನೀವು ಯಾವುದೇ ತೊಂದರೆ ಇಲ್ದಿರ ಸ್ಟಿಚ್ ಮಾಡ್ಕೊಳ್ಬೋದು. ಸೊ ಇಷ್ಟೆಲ್ಲ ಕಲ್ತಿದ್ ಆದ್ಮೇಲೆ ಕೆಲವರು ಶಾಪ್ ಇಡಬೇಕು ಅಂತಿದ್ದಾರೆ, ಕೆಲವರು ಟ್ರೈನಿಂಗ್ ಕ್ಲಾಸ್ ಓಪನ್ ಮಾಡಬೇಕು ಅಂತಿದ್ದಾರೆ ಫಸ್ಟ್ ಬ್ಯಾಚ್ ಅಲ್ಲಿರೋರು. ಸೊ ಅವರೆಲ್ಲ ನಂಗೆ ವಾಟ್ಸಪ್ ಮಾಡ್ತಾರೆ. ನಾನು ಇದು ಅವ್ರು ಎಷ್ಟು ಚೆನ್ನಾಗಿ ಅಂದ್ರೆ, ನಾನು ಒಂದು 2-3 ಲೈನ್ ನಾನು ಹೇಳಿದ್ರೆ ಅವ್ರು ಅದಕ್ಕೆ ಇನ್ನ ಎಕ್ಸ್ಟ್ರಾ 2-3 ಲೈನ್ ಆಡ್ ಮಾಡ್ಕೊಂಡು ಅಷ್ಟು ಚೆನ್ನಾಗಿ ಕ್ಲಾಸ್ ಮಾಡಿ ನಂಗೆ ವಾಟ್ಸಪ್ ಮಾಡ್ತಿದ್ದಾರೆ. ನೋಡಿದ್ರೆ ಖುಷಿ ಆಗುತ್ತೆ ನನಗೆ, ಓಕೆ ಆನ್ಲೈನ್ ಕ್ಲಾಸಲ್ಲಿ ಇಷ್ಟು ಚೆನ್ನಾಗಿ ಕಲಿತಿದ್ದೀರಲ್ಲ ಅಂತ. ಸೊ thanks, ನನ್ಗೆ ಅಷ್ಟೇ ಸಾಕು. ನನ್ಗೆ ತುಂಬಾ ಖುಷಿ ಆಗುತ್ತೆ ಅವ್ರ ಕ್ಲಾಸ್ನ ನೋಡಿದ್ರೆ. ಯಾವ ತರ ಇದಾರೆ ಫಸ್ಟ್ ಬ್ಯಾಚ್ ಅಲ್ಲಿ ಅಂದ್ರೆ, ನನ್ಗೆ ಕನ್ನಡ ಬರ್ದಿಲ್ದಿರೋರು ಇದಾರೆ. ಸಾರಿ, ಕನ್ನಡ ಬರಲ್ಲ ಅಂದ್ರೆ ಏನ್ ಬರಿತೀನಿ ಅದು ಅವರಿಗೆ ಗೊತ್ತಾಗ್ದಿಲ್ದಿರೋರು ಇದಾರೆ ಒಂದು. ನೆಕ್ಸ್ಟ್ ಅಂತೂ ಓದಕ್ಕೆ ಬರೆಯಕ್ಕೆ ಅಂದ್ರೆ ನಾವ್ ಏನ್ ಹೇಳ್ತೀವಿ ಅದು ಅರ್ಥ ಆಗುತ್ತೆ, ಅದನ್ನ ಅವರು ಬರೀಲಿಕ್ ಬರಲ್ಲ, ಆ ತರದವ್ರು ಇದಾರೆ. ಸೊ ಅದಾದ್ಮೇಲೆ ಕೆಲವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇರೋರು ಇದಾರೆ. ಅಂದ್ರೆ ಯಾವ ತರ ಅಂದ್ರೆ ಅವ್ರಿಗೆ ನೀಟಾಗಿ ಕೇಳ್ಸಲ್ಲ. ಸೊ ಆದ್ರೂ ಅವ್ರು ಕಲಿಬೇಕು, ಯಾಕಂದ್ರೆ ಅವರು ಲೈಫಲ್ಲಿ ಏನಾದ್ರೂ ಅಚೀವ್ ಮಾಡ್ಬೇಕು ಅನ್ನೋದಿರುತ್ತೆ. ಸೊ ನೋಡಿ, ಹೆಲ್ತ್ ಪ್ರಾಬ್ಲಮ್ನ ಒಂದು ದೊಡ್ಡ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಏನಾದ್ರೂ ಒಂಚೂರು ಆದ್ರೆ ಓಕೆ ನನ್ಗೆ ಈ ತರ ಇಶ್ಯೂ ಇದೆ, ಈ ತರ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಕೂತ್ಕೊಳ್ಳೋ ತುಂಬಾ ಜನ ಇದಾರೆ. ಸೊ ಆ ತರದವ್ರನ್ನ ನೋಡಿದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಕೆಲವು ಯಾವ್ದೋ ಒಂದು ಮೂಲೆ ಹಳ್ಳಿನಲ್ಲಿ ಮೂಲೆನಲ್ಲಿ ಇದಾರೆ, ಇಲ್ಲಿ ಅಲ್ಲಿ ನಮ್ಗೆ ಇಲ್ಲಿ ಯಾವ್ದು ಸಹ ಓಡಾಡಕ್ಕೆ ಸೌಕರ್ಯ ಇಲ್ಲ, ಬಟ್ ನಾನು ಕಲಿಬೇಕು ಅಂತ ಆಸೆ ಇದೆ, ಕಲ್ಸ್ಕೊಡ್ತೀರಾ ನೀವು ಅಂತ ಎಲ್ಲ ನನಗೆ ವಾಟ್ಸಪ್ ಮಾಡಿ ನನಗೆ ಜಾಯಿನ್ ಆಗಿರೋರು ಇದ್ದಾರೆ. ಕೆಲವರು ಆಲ್ರೆಡಿ ಶಾಪ್ ಇಟ್ಟು ಸ್ಟಿಚ್ ಮಾಡ್ತಿರೋರು ಇದ್ದಾರೆ. ನನ್ನ ಏನ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನೇನ್ ಎಕ್ಸ್ಪ್ಲೈನ್ ಮಾಡ್ತೀನಿ ಅದನ್ನ ನೋಡ್ಬಿಟ್ಟು ಇಲ್ಲ ನನ್ಗೆ ನಿಮ್ಮ ಹತ್ರ ಕಲಿಬೇಕು ಅನ್ನೋ ಆಸೆ ಇದೆ ಅಂತ ಹೇಳ್ಬಿಟ್ಟು ಜಾಯಿನ್ ಆಗಿ ನನ್ನ ಮೆಥಡ್ನ ಕಲ್ತು ನಾನು ಏನ್ ಕೊಡ್ತೀನಿ ಆ ನೋಟ್ಸ್ನೆಲ್ಲ ಬರ್ದಿಟ್ಕೊಂಡು ನೀಟಾಗಿ ರೆಡಿ ಆಗ್ತಿರೋರು ಇದ್ದಾರೆ. ಇನ್ನೂ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗ್ಬೇಕಂದ್ರೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಷೀನ್ ಹಾಕಿ ಆಲ್ರೆಡಿ ಬಿಸ್ನೆಸ್ ಮಾಡ್ತಿರೋರು ನನ್ನ ಬೇಸಿಕ್ ಆನ್ಲೈನ್ ಕೋರ್ಸ್ಗೆ ಸೇರ್ಕೊಂಡಿದ್ದಾರೆ. ಖುಷಿ ಆಗುತ್ತೆ ನನಗೆ. ಅವರು ನನಗೆ ವಾಟ್ಸಪ್ ಮಾಡಿದ್ರು, ಮೇಡಮ್ ನನಗೆ ಟೈಲರಿಂಗ್ ಕಲಿಯಕ್ಕೆ ಅಂತ ನನಗೆ ಆಸಕ್ತಿ ಇರ್ಲಿಲ್ಲ, ಬಟ್ ಅವ್ರು ಏನ್ ಹೇಳಿದ್ರು, ಅವ್ರದ್ದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಷೀನ್ ಶಾಪ್ ಇದೆ ಅವ್ರದ್ದು ಆಲ್ರೆಡಿ, ಎಂಬ್ರಾಯ್ಡ್ರಿ ಮಾಡಿ ಕೊಡ್ತಿದ್ರು, ಬಟ್ ಸ್ಟಿಚಿಂಗ್ಗೆ ಬೇರೆಯವ್ರ ಹತ್ರ ಹೋಗ್ಬೇಕಿತ್ತು. ಸೊ ಇವಾಗ ಏನ್ ಮಾಡ್ತಿದ್ದಾರೆ ಅವ್ರ ಅಲ್ಲೇ, ಅಂದ್ರೆ ನಾನು ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ಕಟಿಂಗ್ ಹಾಗೆ ಸ್ಟಿಚಿಂಗ್ ಎರಡು ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದೀನಿ. ಸೊ 2-3 ವಿಡಿಯೋ ಅಪ್ಲೋಡ್ ಮಾಡಿದೀನಿ. ಅದ್ರಲ್ಲಿ ಅವರು ಫಸ್ಟೇ ನೋಡಿ ಅದ್ರಲ್ಲಿ ಅವ್ರು ಕಲ್ತು ಅವ್ರಿಗೆ ಏನ್ ಕಂಪ್ಯೂಟರ್ ಎಂಬ್ರಾಯ್ಡ್ರಿಗೆ ಆರ್ಡರ್ ಬರುತ್ತೆ ಆ ಬ್ಲೌಸ್ ನ ಸ್ಟಿಚಿಂಗಿಗೂ ಕೂಡ ತಗೊಂಡು ಅವರು ಸ್ಟಿಚ್ ಕೂಡ ಮಾಡಿ ಕೊಡ್ತಾ ಇದ್ದಾರೆ ನನ್ನ ಯೂಟ್ಯೂಬ್ ಚಾನಲ್ ನೋಡಿ ಕಲ್ತು. ಅವ್ರು ಏನ್ ಹೇಳಿದ್ರು ಖುಷಿ ಆಯ್ತು, ವಾಟ್ಸಪ್ ಮಾಡಿದ್ರು. ನನ್ಗೆ ಕಲಿಯೋಕೆ ಆಸಕ್ತಿ ಏನಿರ್ಲಿಲ್ಲ, ಬಟ್ ನಿಮ್ ತರ ಒಳ್ಳೆ ಟೀಚರ್ ಸಿಕ್ಕಿರೋವಾಗ ನಾನು ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಜಾಯಿನ್ ಆಗಿದ್ದೀನಿ ಅಂತ ಹೇಳಿದ್ರು. ಖುಷಿ ಆಯ್ತು ನನಗೆ. ಸೊ ಈ ತರ ನಿಮ್ಗೆ ಸೆಕೆಂಡ್ ಬ್ಯಾಚ್ ಆನ್ಲೈನ್ ಕ್ಲಾಸ್ ನಿಮ್ಗೆ ನೋಡಿ ಇಷ್ಟು ಸಿಗುತ್ತೆ. ಫಸ್ಟ್ ಬ್ಯಾಚ್ಗೆ ಆಲ್ರೆಡಿ ರನ್ ಆಗ್ತಾ ಇದೆ, ಸೆಕೆಂಡ್ ಬ್ಯಾಚ್ಗೆ ಇಷ್ಟು ಡೀಟೇಲ್ಸ್ ಸಿಗುತ್ತೆ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಏಪ್ರಿಲ್ 17ನೇ ತಾರೀಕಿಂದ ಶುರು ಆಗ್ತಾ ಇದೆ, ಇನ್ 2 ದಿವಸ ಇದೆ. ಸುಮಾರು ಜನ ಆಗ್ಲೇ ಆಲ್ರೆಡಿ ಸೇರ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ನೀವು ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದ್ರೆ ಇನ್ 2 ದಿವಸದಲ್ಲಿ ಏಪ್ರಿಲ್ 17ನೇ ತಾರೀಕುವರೆಗೂ ನೀವು ಜಾಯಿನ್ ಆಗ್ಬೋದು. ಅವತ್ತಿಂದನೇ ಕ್ಲಾಸ್ ಸಿಗುತ್ತೆ ನಿಮಗೆ. ಜಾಯಿನ್ ಆಗಿ ರಿಜಿಸ್ಟರ್ ಮಾಡಿಸ್ಕೊಳ್ಳಿ.
ಸೊ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ಆ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಈ ವಿಡಿಯೋ ನೋಡಿ ಇದೆಲ್ಲ ನಿಮ್ಗೆ ಓಕೆ ಅನ್ಸಿದ್ರೆ, ಬೇರೆ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ ಇಷ್ಟು ಬೇರೆ ಅಂತ ಅಂದ್ರೆ ಅದಕ್ಕೆ ನಾನು ನೆಕ್ಸ್ಟ್ ಕ್ಲಾಸ್ ಅಂತ ಮಾಡ್ತೀನಿ. ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಕಂಪ್ಲೀಟ್ ಆಗೋವರೆಗೂ ನಾನು ನೆಕ್ಸ್ಟ್ ಕ್ಲಾಸ್ಗೆ ಹೋಗಲ್ಲ. ಸುಮಾರು ಜನ ನನ್ನ ಕೇಳ್ತಾ ಇದ್ರ, ಮೇಡಮ್ ಥರ್ಡ್ ಬ್ಯಾಚ್ ಇನ್ನು ಸೆಕೆಂಡ್ ಬ್ಯಾಚ್ ಏಪ್ರಿಲ್ 17ನೇ ತಾರೀಕು ಓಪನ್ ಮಾಡ್ತಾ ಇದ್ದೀನಿ, ಥರ್ಡ್ ಬ್ಯಾಚ್ ಯಾವಾಗ ಓಪನ್ ಮಾಡ್ತೀರಾ, ಫೋರ್ತ್ ಬ್ಯಾಚ್ ಯಾವಾಗ ಓಪನ್ ಮಾಡ್ತೀರಾ? ಸೊ ಸುಮಾರು ಜನ ಏನಕ್ಕಂದ್ರೆ ಇದು ಬಂದು ಸಮ್ಮರ್ ಹಾಲಿಡೇಸ್, ಮಕ್ಳಿಗೆಲ್ಲ ರಜಾ ಕೊಟ್ಟಿರ್ತಾರೆ. ಸೊ ಅಂತವರೆಲ್ಲ ಊರ್ಗ್ ಹೋಗಿದ್ದಾರೆ. ಸೊ ಅವರೆಲ್ಲ ಮಿಸ್ ಮಾಡ್ಕೊಂತಿದ್ದಾರೆ, ಯಾಕಂದ್ರೆ ಮಷಿನ್ ಮನೆಯಲ್ಲಿ ಇರುತ್ತೆ, ಅವ್ರು ಊರ್ಗ್ ಹೋಗಿರ್ತಾರೆ ಮಕ್ಳು ಬೇಸಿಗೆ ರಜಕ್ಕೆ. ಸೊ ಅಂತವರೆಲ್ಲ ಸುಮಾರು ಜನ ಏನ್ ಮಾಡ್ತಿದ್ದಾರೆ, ನಾವು ಸ್ಕೂಲ್ ಓಪನ್ ಆಗಿದ ತಕ್ಷಣ ಸೇರ್ಕೊಳ್ತೀವಿ, ಥರ್ಡ್ ಬ್ಯಾಚ್ ಯಾವಾಗ ಓಪನ್ ಮಾಡ್ತೀರಾ, ಫೋರ್ತ್ ಬ್ಯಾಚ್ ಯಾವಾಗ ಓಪನ್ ಮಾಡ್ತೀರಾ ಅಂತೆಲ್ಲ ಕೇಳ್ತಿದ್ದಾರೆ. ಮತ್ತೆ ಇನ್ನು ಕೆಲವ್ರು ಮುಂದಕ್ಕೆ ಹೋಗಿ ನಮ್ಗೆ ಇಂಟರ್ಮೀಡಿಯೇಟ್ ಮತ್ತೆ ಅಡ್ವಾನ್ಸ್ ಅಂತ ಇನ್ನೂ 2 ಕ್ಲಾಸ್ ಇದೆ. ಸೊ ಇದಾದ್ಮೇಲೆ ಇಂಟರ್ಮೀಡಿಯೇಟ್ ಅಂತ ಬರುತ್ತೆ. ಸೊ ಅದರಲ್ಲಿ ಬೇರೆ ಬೇರೆ ಬರುತ್ತೆ. ನಾನು ಶುರು ಮಾಡುವಾಗ ನಾನು ಅದ್ರ ಬಗ್ಗೆ ಫುಲ್ ಡೀಟೇಲ್ ಮಾಡಿ ಒಂದು ವಿಡಿಯೋ ಹಾಕ್ತೀನಿ. ಸೊ ಅದಾದ್ಮೇಲೆ ಅಡ್ವಾನ್ಸ್ ಅಂತ ಬರುತ್ತೆ. ಕಂಪ್ಲೀಟ್ ಟೈಲರಿಂಗ್ ಕೋಚಿಂಗ್ ಕೋರ್ಸ್ ಇದೆ, ನೀವು ಆರಾಮಾಗಿ ಕಲಿಬೋದು. ಸೊ ಫಸ್ಟ್ ನಾನು ಬೇಸಿಕ್ ಆನ್ಲೈನ್ ಕ್ಲಾಸ್ನ ಕಂಪ್ಲೀಟ್ ಮಾಡ್ತೀನಿ. ಸೊ ಸೆಕೆಂಡ್ ಬ್ಯಾಚ್ಗೆ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಸೊ ಸೇರ್ಕೊಳ್ಬಹುದು. I hope ಇದು ಏನು ಹೇಳ್ಕೊಟ್ಟಿದ್ದೀನಿ ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಏನಕ್ಕೆ ನಾನು ಈ ವಿಡಿಯೋ ಮಾಡೋ ಐಡಿಯಾ ಇರಲಿಲ್ಲ, ಬಟ್ ಸುಮಾರು ಜನಕ್ಕೆ ಸುಮಾರು ಕನ್ಫ್ಯೂಷನ್ಸ್ ಇತ್ತು. ಕೆಲವರು ವಾಟ್ಸಪ್ ಅಲ್ಲಿ ಮಾಡ್ತಾ ಇದ್ರು, ಮೇಡಮ್ ನನಗೆ ದುಡ್ಡು ಕಟ್ಟಕ್ಕೆ ಏನು ತೊಂದರೆ ಇಲ್ಲ. ಕೆಲವ್ರು ಕೇಳಿದ್ದಾರೆ ದುಡ್ಡು ಕಟ್ಟಕ್ಕೆ ಏನು ತೊಂದರೆ ಇಲ್ಲ, ಈ ಸಿಮ್ಮಿ ಮತ್ತೆ ಈ ಸ್ಮಾಲ್ ಸೈಜ್ ಬ್ಲೌಸು 6 ಪೀಸ್ ಪೇಟಿ ಕೊಟ್ಟು ನಮ್ಮಲ್ಲಿ ಹಾಕೋರು ಯಾರು ಇಲ್ಲ, ಸೊ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಒಬ್ರು ಮಾಡಿದ್ರು, ಕೆಲವ್ರು ಮಾಡಿದ್ರು, ಒಬ್ರಲ್ಲ ಒಂದಿಬ್ರು ಮೂರ್ ಜನ ಮಾಡಿದ್ರು. ಸೊ ಹಂಗಾಗಿ ನಾನ್ ಹೇಳ್ದೆ ಇದನ್ನೆಲ್ಲ ಸಿಮ್ಮಿ ಇವಾಗ ನಾನು ಕೂಡ ರೆಡಿಮೇಡ್ ತಗೊಂಡ್ ಹಾಕೊಳ್ಳೋದು, ಹೊಲ್ಕೊಳ್ಳಲ್ಲ. ಬಟ್ ಇದೆಲ್ಲ ನಿಮಗೆ ಪ್ರಾಕ್ಟೀಸ್ ಮಾಡ್ಸಕ್ಕೆ, ನಿಮಗೆ ಅಳತೆಗಳನ್ನ ಹೇಳ್ಕೊಡಕ್ಕೆ, ಏನು ಗೊತ್ತಿಲ್ದಿರೋರ್ಗೆ ಡೈರೆಕ್ಟ್ ತಗೊಂಡೋಗಿ ಬ್ಲೌಸ್ ಕೊಟ್ಬಿಟ್ರೆ ಖಂಡಿತ ಅವ್ರು ಕಲಿಯಲ್ಲ. ಅಯ್ಯೋ ಬ್ಲೌಸ್ ಅಲ್ಲಿ ಇಷ್ಟೊಂದೆಲ್ಲ ಇದೆಯಾ ಅಂತ ಹೇಳ್ಬಿಟ್ಟು ಟೈಲರಿಂಗ್ ತುಂಬಾ ಟಫ್ ಅಂತ ಹೇಳ್ಬಿಟ್ಟು ಬಿಟ್ಟೋಗ್ಬಿಡ್ತಾರೆ. ಸೊ ಅವ್ರಿಗೆ ಡೈರೆಕ್ಟ್ ಬ್ಲೌಸ್ ಕೊಟ್ರೆ ಅವ್ರು ಕಲಿಯಕ್ ಚಾನ್ಸು ಇಲ್ಲ, ಅಷ್ಟು ಈಸಿ ಅಲ್ಲ. ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಬೇಸಿಕ್ ನಾಲೆಡ್ಜ್ ಅನ್ನೋದು ಇರ್ಬೇಕು. ಸೊ ಇಷ್ಟೆಲ್ಲ ಕಲ್ತ್ಕೊಂಡ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಇಷ್ಟೆಲ್ಲ ಆದ್ಮೇಲೆ, ಇಷ್ಟೆಲ್ಲ ಚಾರ್ಟ್ ಕೊಟ್ಮೇಲೆ ನಾನು ಹಾಗೆ ಸುಮ್ನೆ ಆಗಲ್ಲ. ಇಷ್ಟು ಇದ್ರೆ ಸಾಕು, ಒಂದು ಆರಾಮ್ಸಿ ಶಾಪ್ ಓಪನ್ ಮಾಡ್ಬೋದು. ಶಾಪ್ ಓಪನ್ ಮಾಡ್ಬಿಟ್ಟು ನಾರ್ಮಲ್ ಬ್ಲೌಸು 6 ಪೀಸ್ ಪೆಟಿಕೋಟ್ ಸ್ಟಿಚ್ ಮಾಡ್ಸೋರಿದ್ದಾರೆ, ಸಿಮ್ಮಿ ಸ್ಟಿಚ್ ಮಾಡ್ಸೋರಿದ್ದಾರೆ, ಟ್ರಾನ್ಸ್ಪರೆಂಟ್ ಡ್ರೆಸ್ಗಳೆಲ್ಲ ರೆಡಿಮೇಡ್ ಡ್ರೆಸ್ಗಳು ತಗೊಳ್ತಾರಲ್ಲ, ಅವ್ರಿಗೆ ಇಷ್ಟ ಆಗುತ್ತೆ, ಅವ್ರು ಬಿಡಕ್ ರೆಡಿ ಇರಲ್ಲ ರೆಡಿಮೇಡ್ ಡ್ರೆಸ್ನ, ಬಟ್ ಟ್ರಾನ್ಸ್ಪರೆಂಟ್ ಇರುತ್ತೆ ಅಂತದಕ್ಕೆಲ್ಲ ಆ ಡ್ರೆಸ್ ಮ್ಯಾಚ್ ಆಗೋ ತರ ಫ್ಯಾಬ್ರಿಕ್ ತಗೊಂಬಂದು ಇವತ್ತು ಸಿಮ್ಮಿ ಸ್ಟಿಚ್ ಮಾಡ್ಸೋರು ಇದ್ದಾರೆ. ಇದೆಲ್ಲ ಕಲ್ತ್ಕೊಂಡ್ರೆ ಆರಾಮ್ಸಿ ನೀವು ಒಂದು ಶಾಪ್ ಓಪನ್ ಮಾಡ್ಬೋದು. ಶಾಪ್ ಓಪನ್ ಮಾಡ್ಬಿಟ್ಟು ಚೂಡಿದಾರ್ ಡ್ರೆಸ್, ಮಕ್ಳು ಫ್ರಾಕ್, ಸ್ಯಾರಿ ಬ್ಲೌಸು ಇದನ್ನೆಲ್ಲ ನೀವು ಕಲಿತಾ ಇದ್ರೆ ನಿಮ್ ಶಾಪ್ ಹಾಗೆ ಮುಂದಕ್ಕೆ ಹೋಗುತ್ತೆ. ನೀವು ನೆಕ್ಸ್ಟ್ ಲೆವೆಲ್ ಕ್ಲಾಸ್ ಅಲ್ಲಿ ನೀವು ಸೇರ್ಕೋತೀವಿ ಅಂದ್ರೆ, ನಾನು ಇದು ಮುಗ್ದಿದ ತಕ್ಷಣ basic online class first batch complete ಆಗಿದ ತಕ್ಷಣ ನಾನು ಇಂಟರ್ಮೀಡಿಯೇಟ್ ಕ್ಲಾಸ್ನ ಓಪನ್ ಮಾಡ್ತೀನಿ. ಸೊ ಅಲ್ಲಿ ನಿಮ್ಗೆ ಬೇರೆ ಬೇರೆ ಬ್ಲೌಸ್, ಬೇರೆ ಬೇರೆ ಡ್ರೆಸ್ಸಸ್ ಬಗ್ಗೆ ನಿಮ್ಗೆ ಕ್ಲಾಸ್ ಸಿಗುತ್ತೆ, ನೋಟ್ಸು ಸಿಗುತ್ತೆ. ಬಟ್ ಸದ್ಯಕ್ಕೆ ನಾನು ಅದು ಶುರು ಮಾಡಲ್ಲ. ಸುಮಾರು ಜನ ಕೇಳ್ತಿದ್ದೀರಾ, ಬಟ್ ನನಗೆ basic online class first batch complete ಆಗೋವರೆಗೂ ನಾನು ಅದನ್ನ ಶುರು ಮಾಡಲ್ಲ.
ಮೇ ಬಿ ಕೇಳಿದ್ರು ಯಾವ ತಿಂಗಳಲ್ಲಿ ನೀವು ಓಪನ್ ಮಾಡ್ಬೋದು ಅಂತ. ಸೊ ಅಷ್ಟು ಐಡಿಯಾ ಇಲ್ಲ, ಖಂಡಿತ ನಾನು ಶುರು ಮಾಡ್ತೀನಿ ಅದ್ರ ಬಗ್ಗೆ. ಇನ್ನೊಂದು 3 ಮಂತ್ಸ್ ಅಲ್ಲಿ ನಾನು ಶುರು ಮಾಡ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ ಯಾರ್ಯಾರೆಲ್ಲ ವೇಟ್ ಮಾಡ್ತಿದ್ದೀರಾ ಇಂಟರ್ಮೀಡಿಯೇಟ್ ಬಗ್ಗೆ. ಸೊ ಇಷ್ಟೆಲ್ಲ ಆದ್ಮೇಲೆ ಒಂದು ಶಾಪ್ ಓಪನ್ ಮಾಡ್ಲಿಕ್ಕೆ ಏನೇನ್ ಬೇಕು, ಯಾವ ರೀತಿ ಆ ಶಾಪ್ನ ಬೆಳೆಸ್ಕೊಳ್ಳೋದು, ಯಾವ ರೀತಿ ನಾವು ಸ್ಟಿಚಿಂಗ್ ತಗೊಳ್ಬೇಕು, ಯಾವ ರೀತಿ ನಾವು ಕಸ್ಟಮರ್ಸ್ ಹತ್ರ ಮಾತಾಡ್ಬೇಕು, ಸೊ ಇದ್ರ ಬಗ್ಗೆ ಎಲ್ಲ ಒಂದು ವಿಡಿಯೋ ಮಾಡಿ ನಾನು ಐಡಿಯಾ ಕೂಡ ಕೊಡ್ತೀನಿ. ಸೊ ಇದನ್ನೆಲ್ಲ ನೀವು ಯೂಸ್ ಮಾಡ್ಕೊಂಡು ಟೈಲರಿಂಗ್ ಕ್ಲಾಸ್, ಈ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಜಾಯಿನ್ ಆಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಕಲ್ತು ಇಮಿಡಿಯೇಟ್ ಶಾಪ್ ಕೂಡ ಓಪನ್ ಮಾಡ್ಬೋದು. ಶಾಪ್ ಓಪನ್ ಮಾಡಿ ಒಂದ್ ಸ್ವಲ್ಪ ದಿವಸ ನಿಮಗೆ ಕಷ್ಟ ಆಗುತ್ತೆ. ಸೊ ಹೇಗೆ ಬೆಳೆಸ್ಕೊಳ್ಳೋದು ಅದ್ರ ಬಗ್ಗೆ ಎಲ್ಲ ನಾನು ನಿಮ್ಗೆ ಐಡಿಯಾ ಕೊಡ್ತೀನಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಕೊಡಿ, ಏನೋ ಒಂದ್ ಕೊಡಿ. So second batch online class April 17ನೇ ತಾರೀಕಿಂದ ಶುರು ಆಗ್ತಿದೆ. ಸೇರ್ಕೊಳ್ಳೋರು ಈ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಹಾಗೆ ಇನ್ನೊಂದು ವಿಷಯ, ಈ ಕಂಪ್ಲೀಟ್ ಕೋರ್ಸ್ 3 ತಿಂಗಳು ಮೇಲೆ ಆಗುತ್ತೆ. ಸೊ ಏನಕ್ಕಂದ್ರೆ ನಾನು ಇವಾಗ ಫಸ್ಟ್ ಬ್ಯಾಚ್ಗೆ ಮಾಡ್ತಾ ಇದ್ದೀನಲ್ಲ, ಪ್ರತಿಯೊಂದು ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಇದ್ದೀನಿ, ಎಲ್ಲೂ ಯಾವ್ದು ಸ್ಕಿಪ್ ಮಾಡ್ತಾ ಇಲ್ಲ. ಲೇಟ್ ಆದ್ರೂ ಓಕೆ, ನೀಟಾಗಿ ಹೇಳ್ಕೊಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ನೀಟಾಗಿ ಮಾಡ್ಬೇಕು, ಮಾಡೋ ಕೆಲ್ಸನೇ ನೀಟಾಗಿ ಮಾಡ್ಬೇಕು. ಅದು ನನ್ನ ಮೊದ್ಲಿಂದನೂ ನಾನು ನನ್ನ ಲೈಫಲ್ಲಿ ಅಳವಡಿಸ್ಕೊಂಡ್ ಬಂದಿರೋದು, ಮಾಡೋ ಕೆಲ್ಸನ ನೀಟಾಗಿ ಮಾಡ್ಬೇಕು. ಒಂದು ಚೂರು ಎಲ್ಲೂ ನಾನು ಬಿಟ್ಕೊಡ್ತಾ ಇಲ್ಲ, ಸ್ಕಿಪ್ ಮಾಡ್ತಾ ಇಲ್ಲ. ಹಂಗಾಗಿ 3 ತಿಂಗಳು ಕೋರ್ಸ್ ಅಂತ ಅನ್ಕೊಂಡಿದ್ದೆ, 3 ಮಂತ್ ಅನ್ಕೊಂಡಿದ್ದೆ. 3 ಮಂತ್ ಅನ್ಕೊಂಡಿದ್ದೆ, ಬಟ್ ಇದು 3 ತಿಂಗಳು ದಾಟುತ್ತೆ. ಸೊ ಏನಕ್ಕಂದ್ರೆ ಪ್ರತಿಯೊಂದು ವಿಷಯನೂ ಹೇಳ್ತಾ ಇದ್ದೀನಿ, ಪ್ರತಿಯೊಂದನ್ನು ಶೇರ್ ಮಾಡ್ತಾ ಇದ್ದೀನಿ, ಯಾವ್ದು ಸ್ಕಿಪ್ ಮಾಡ್ತಾ ಇಲ್ಲ. ಇವಾಗ ಸಿಮ್ಮಿ ಅಂತ ತಗೊಳ್ಳಿ, ಸಿಮ್ಮಿ ಅಂತ ಬಂದಾಗ್ಲೇನೆ ಬಾಡಿ ಮೆಷರ್ಮೆಂಟ್ ಒಂದು class, full complete body measurement ಬಗ್ಗೆ ಫುಲ್ ಐಡಿಯಾ ಬರೋ ತರ ಒಂದು ಕ್ಲಾಸು. ಅದಾದ್ಮೇಲೆ ಅದ್ರದ್ದು ಡ್ರಾಫ್ಟಿಂಗ್ ಬೋರ್ಡ್ ಮೇಲೆ ಯಾವ ರೀತಿ ನಾವು ಹಾಕೊಳ್ಬೇಕು ಅಂತ, ಅದಾದ್ಮೇಲೆ ಪೇಪರ್ ಕಟಿಂಗ್, ಅದಾದ್ಮೇಲೆ ಫ್ಯಾಬ್ರಿಕ್ ಕಟಿಂಗ್, ಅದಾದ್ಮೇಲೆ ಸ್ಟಿಚಿಂಗ್, ಪ್ರತಿಯೊಂದನ್ನು ಹೇಳ್ಕೊಡ್ಬೇಕಂದ್ರೆ ಒಂದು ಸಿಮ್ಮಿಗೆನೆ ಬಂದು 4ರಿಂದ 5 ಕ್ಲಾಸ್ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಸಿಮ್ಮಿಗೆ 4ರಿಂದ 5 ಕ್ಲಾಸ್ ಆಗ್ತಾ ಇದೆ ಅಂದ್ರೆ ಇಲ್ಲಿ small size blouse, 6 piece petticoat, baby frock, umbrella frock ಇದೆಲ್ಲ ಇನ್ನು ಸ್ವಲ್ಪ ಟಫ್ ಆಗುತ್ತೆ. ಸೊ ಟೈಮ್ ಸ್ವಲ್ಪ ಜಾಸ್ತಿ ಇರುತ್ತೆ. ಪರವಾಗಿಲ್ಲ, ನನ್ನ ಟೈಮ್ ಜಾಸ್ತಿ ಹೋದ್ರೂ ಪರವಾಗಿಲ್ಲ, 3 ತಿಂಗಳು, 3.5, 4 ತಿಂಗಳಾದ್ರೂ ಅದು ಆಶ್ಚರ್ಯ ಇಲ್ಲ. ಕ್ಲಾಸ್ ಆ ತರ ಹೋಗ್ತಾ ಇದೆ. ಕಂಪ್ಲೀಟ್ ಕೋರ್ಸ್ ಅದು 3 ತಿಂಗಳಾಗ್ಲಿ, 4 ತಿಂಗಳಾಗ್ಲಿ, 3.5 ತಿಂಗಳಾಗ್ಲಿ, ಕಂಪ್ಲೀಟ್ ಕೋರ್ಸ್ನ ನಾನು ಕಂಪ್ಲೀಟ್ ಮಾಡ್ಕೊಡ್ತೀನಿ. ಈ ಕಂಪ್ಲೀಟ್ ಕೋರ್ಸ್ಗೆ 2000 ರೂಪಾಯಿ ಚಾರ್ಜ್ ಮಾಡ್ತಾ ಇರೋದು ನಾನು. ಕಂಪ್ಲೀಟ್ ಕೋರ್ಸ್ಗೆ 2000 ರೂಪಾಯಿ ಚಾರ್ಜ್. ಇನ್ನು ಕೆಲವರು ಮುಂದೆ ಹೋಗ್ಬಿಟ್ಟು ತಿಂಗಳಿಗೆ 2000 ಕಟ್ಬೇಕಾ ಅಂತ ಕೇಳ್ತಿದ್ದಾರೆ. ಖಂಡಿತ ಇಲ್ಲ, ಕಂಪ್ಲೀಟ್ ಕೋರ್ಸ್ಗೆ ನಾನು 2000 ಕೇಳ್ತಾ ಇರೋದು. ಇನ್ನು ಕೆಲವರು ಹೋಗ್ಬಿಟ್ಟು ಏನ್ ಕೇಳ್ತಿದ್ದೀರಾ, ಟೈಮಿಂಗ್ಸ್ ಏನು ಅಂತ ಕೇಳ್ತೀರಾ. ಖಂಡಿತ ಯಾವುದೇ ಟೈಮಿಂಗ್ಸ್ ಇಲ್ಲ. ಏನಕ್ಕೆ ನನ್ನ ಟೈಮ್ಗೆ ನೀವು ಅಡ್ಜಸ್ಟ್ ಆಗಲ್ಲ, ನಿಮ್ ಟೈಮ್ಗೆ ನಾನು ಅಡ್ಜಸ್ಟ್ ಆಗಲ್ಲ. ಕೆಲವೊಂದ್ಸರಿ ಲೈವ್ ಬಂದ್ರೆ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ. ಸೊ ಹಂಗಾಗಿ ರೆಕಾರ್ಡೆಡ್ ವಿಡಿಯೋ ಇರುತ್ತೆ. ಸೊ ರೆಕಾರ್ಡೆಡ್ ವಿಡಿಯೋನ ನಾವು ಸೆಂಡ್ ಮಾಡ್ತಾ ಇದೀವಿ. ಆ ಲಿಂಕ್ ನಿಮ್ಮ ಹತ್ರ ಪರ್ಮನೆಂಟ್ ಆಗಿ ಇಟ್ಕೊಂಡ್ರೆ ಆ ಪರ್ಮನೆಂಟ್ ಆಗಿ ಆ ವಿಡಿಯೋ ಲಿಂಕ್ ನಿಮ್ಮ ಹತ್ರ ಇದ್ದೇ ಇರುತ್ತೆ, ಅದು ಡಿಲೀಟ್ ಆಗಲ್ಲ ಯಾವತ್ತು ವಿಡಿಯೋ. ನಿಮ್ಗೆ ಏನೇ ಡೌಟ್ ಬಂದ್ರು ಆ ವಿಡಿಯೋ ಓಪನ್ ಮಾಡಿ ನೋಡಿದ್ರೆ ನಿಮ್ಗೆ ಅದರಲ್ಲಿ 100% ಆನ್ಸರ್ ಸಿಗುತ್ತೆ. ಸೊ ಕಂಪ್ಲೀಟ್ ಕೋರ್ಸ್ಗೆ ಕೇವಲ 2000 ರೂಪಾಯಿ ಕಂಪ್ಲೀಟ್ ಕೋರ್ಸ್ಗೆ. ಸೊ ಈ 2000 ರೂಪಾಯಿನ ಈಗ ಅಟ್ ಪ್ರೆಸೆಂಟ್ ಹೆಣ್ಮಕ್ಳು ಏನ್ ಮಾಡ್ತಾರೆ, ಒಂದು ಸ್ಯಾರಿ ತಗೊಂಡು ಅದನ್ನ 2 ಸರಿ ವೇರ್ ಮಾಡಿದ್ರೆ ಜಾಸ್ತಿ. ಬರೀ 2000 ರೂಪಾಯಿ ಕೊಟ್ಟು ಸ್ಯಾರಿ ತಗೊಳ್ಳೋದಲ್ಲ, ಅದಕ್ಕೆ ಬ್ಲೌಸ್ ಸ್ಟಿಚ್ ಮಾಡ್ಸಕ್ಕೆ ನಮ್ಮ ಹತ್ರ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ, ಎಂಬ್ರಾಯ್ಡ್ರಿ ಮಾಡಿಸ್ತಾರೆ. 2000 ರೂಪಾಯಿ ಸೀರೆಗೆ 3000 ರೂಪಾಯಿ ಕೊಟ್ಟು ಎಂಬ್ರಾಯ್ಡ್ರಿ ಮಾಡಿಸೋರಿದ್ದಾರೆ, ಅದಕ್ಕೆ ಸ್ಟಿಚಿಂಗ್ ಚಾರ್ಜ್ ಕೊಡೋರಿದ್ದಾರೆ. ವೇರ್ ಮಾಡೋದು ಮಾತ್ರ 2 ಸರಿ ಇಲ್ಲ 3 ಸರಿ ಜಾಸ್ತಿ ಅಂದ್ರೆ, ಏನಕ್ಕಂದ್ರೆ ಒಂದ್ ಸರಿ ಹುಟ್ಟಿದ ಸೀರೆನೆ ಯೂನಿಫಾರ್ಮ್ ತರ ಯಾರು ಉಡಲ್ಲ, ಆ ತರ ಟ್ರೆಂಡ್ ಓಡ್ತಾ ಇದೆ. ಏನಕ್ಕಂದ್ರೆ ನಾನು ಒಬ್ಬೊಬ್ರದೇನೆ ಸುಮಾರು ಬ್ಲೌಸ್ ಸ್ಟಿಚ್ ಮಾಡ್ತೀನಿ, ಒಬ್ಬೊಬ್ರದೇನೆ ಒಂದ್ಸರಿ ವೇರ್ ಮಾಡಿದ್ರೆ ಅವ್ರು ಇನ್ನೊಂದ್ಸರಿಗೆ ಇನ್ನೊಂದು ಹಬ್ಬ ಅಥವಾ ಇನ್ನೊಂದು ಫಂಕ್ಷನ್ಗೆ ಬೇರೆ ತಗೊಂಡ್ಬಿಟ್ಟಿರ್ತಾರೆ, ಆ ರೀತಿ. ಸೊ ಅಷ್ಟು ಒಂದು ಸ್ಯಾರಿಗೆ ನೀವು ಖರ್ಚು ಮಾಡುವಂತ ಅಮೌಂಟ್ ಅದಕ್ಕಿನ್ನ ಕಡಿಮೆನೆ. ಇನ್ನೂ 5-6 ಸಾವಿರ ರೂಪಾಯಿ, 10,000 ರೂಪಾಯಿ, 20,000 ರೂಪಾಯಿ ಕೊಟ್ಟು ತಗೊಳ್ಳೋರಿದ್ದಾರೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು 2000 ರೂಪಾಯಿ ಕೊಟ್ಟು ತಗೊಳ್ತಾರೆ, ಏನ್ ಕಡಿಮೆ ಇಲ್ಲ. ಈ ಒಂದು ಸ್ಯಾರಿ ಖರ್ಚು ಮಾಡಿ ಒಂದ್ಸರಿ ಎರಡ್ ಸರಿ ವೇರ್ ಮಾಡೋಗೆ ನೀವೇನ್ ಇನ್ವೆಸ್ಟ್ ಮಾಡ್ತೀರಾ ಅಮೌಂಟ್ 2000, ಆ ಅಮೌಂಟ್ ನಿಮ್ ಲೈಫ್ ಲಾಂಗ್ ನಿಮ್ಗೆ ಈ ಟೈಲರಿಂಗ್ ವಿದ್ಯೆ ಅನ್ನೋದು ಕೊಡುತ್ತೆ. ಆರಾಮ್ಸಿ ಕಲೀರಿ. ಇವಾಗ ನಾನು ನಿಮ್ಗೊಂದು ಉದಾಹರಣೆ ಕೊಡ್ತೀನಿ ಅಂತ ಅಂದ್ರೆ, ನೀವು ಯಾವ್ದಾದ್ರು ರೆಡಿಮೇಡ್ ಡ್ರೆಸ್ ತಗೊಳ್ತೀರಾ, ಟಾಪ್ ಅಥವಾ ಡ್ರೆಸ್ ತಗೊಳ್ತೀರಾ ಹೊರಗಡೆ ಹೋದಾಗ, ನಿಮ್ಗೆ ಇಷ್ಟ ಆಗುತ್ತೆ, ಬಿಡಕ್ ರೆಡಿ ಇರಲ್ಲ, ತಗೊಂಡ್ ಬರ್ತೀರಾ. ತಗೊಂಡ್ ಬಂದ್ಬಿಟ್ಟು ನಾಳೆ ಫಂಕ್ಷನ್ ಇರುತ್ತೆ, ಇಮಿಡಿಯೇಟ್ ಟೈಲರ್ ಹತ್ರ ಬಂದ್ಬಿಟ್ಟು ಸ್ಟಿಚ್ ಹಾಕೊಟ್ಬಿಡಿ ಅಂದ್ರೆ ಖಂಡಿತ ಹಾಕೊಡಲ್ಲ. ಏನಕ್ಕೆ ಅಂದ್ರೆ ನಮ್ಗೆ ನಮ್ದೇ ಆದ ಪ್ರೆಷರ್ ಇರುತ್ತೆ. ಸೊ ನನಗೆ 2 ತಿಂಗಳು 3 ತಿಂಗಳು ಮುಂಚೆ ಕೊಟ್ಟಿರೋರು ಬಟ್ಟೆ ನನ್ನ ಹತ್ರ ಇನ್ನೂ ಹಾಗೆ ಸ್ಟಾಕ್ ಇದೆ. ಕೆಲವರು ನನಗೆ ವಾಟ್ಸಪ್ ನಂಬರ್ ಅಲ್ಲಿ ಮೆಸೇಜ್ ಮಾಡ್ತಾ ಇದ್ದೀರಾ, ಫೋನ್ ಬೇರೆ ಮಾಡಿ ಕೇಳ್ತಾ ಇದ್ದೀರಾ, ಬಟ್ಟೆ ಹೊಲ್ಸೋದಿದೆ, ನನ್ ಮದ್ವೆ ಇದೆ ಅಂತ ಹೇಳ್ಬಿಟ್ಟು. ಖಂಡಿತ ನನ್ನ ಹತ್ರ ಟೈಮ್ ಇಲ್ಲ, ಪ್ಲೀಸ್ ನನ್ನ ಹತ್ರ ಟೈಮ್ ಇಲ್ಲ. ನಾನು ಹೊರಗಡೆ ಯೂಟ್ಯೂಬ್ ಕಡೆಯಿಂದ ಬರ್ತಾ ಇರೋ ಬಟ್ಟೆಗಳನ್ನ ನಾನು ತಗೊಳ್ತಾ ಇಲ್ಲ, ಯಾಕಂದ್ರೆ ನನ್ನ ಹತ್ರ ಟೈಮ್ ಇಲ್ಲ, ಪ್ಲೀಸ್ ಸಾರಿ. ಇದಕ್ಕೆ ನಾನು ಸಾರಿ ಕೇಳ್ತೀನಿ, ಬೇಜಾರ್ ಮಾಡ್ಕೋಬೇಡಿ. ಸೊ ಈ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್ ಬರೀ ಟ್ರೈನಿಂಗ್ ಕ್ಲಾಸಿಗೆ ಮಾತ್ರ, ಬಟ್ಟೆ ಎಲ್ಲ ನಾನು ತಗೊಳ್ಳಲ್ಲ, ನನ್ನ ಹತ್ರ ಟೈಮ್ ಇಲ್ಲ, ದಯವಿಟ್ಟು ಕ್ಷಮಿಸಿ. ಸೊ ಈ 2000 ರೂಪಾಯಿ ಅಷ್ಟೇ ಫುಲ್ ಕೋರ್ಸ್ಗೆ. ಇನ್ನೂ ಒಂದ್ಸರಿ ಹೇಳ್ತಾ ಇದೀನಿ, ಬರೀ 2000 ರೂಪಾಯಿಗೆ ಫುಲ್ ಕೋರ್ಸ್ ಸಿಗುತ್ತೆ. ಸೊ ಈ ಟಾಪಿಕ್ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್, ಏನೋ ಒಂದ್ ಕೊಡಿ, ಏನ್ ಕೊಟ್ರು ಅಕ್ಸೆಪ್ಟ್ ಮಾಡ್ತೀನಿ. ಓಕೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಇಷ್ಟ ಇರೋರು ಆನ್ಲೈನ್ ಕ್ಲಾಸ್ಗೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇರೋ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗ್ಬೋದು. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.